ಗೆದ್ರೆ ಆಡೋಕೆ ಬಂದಿದ್ದೆ, ಸೋತ್ರೆ ನೋಡೋಕೆ ಬಂದಿದೆ ಅನ್ನೋ ಒಂದು ಗಾದೆ ಮಾತಿದೆ. ಅಂತಹ ಪರಿಸ್ಥಿತಿಗೆ ತಲುಪಿಬಿಟ್ಟಿದ್ದಾವ ಕೆಲ ಮಾಧ್ಯಮಗಳು. ಮೊನ್ನೆ ಅಷ್ಟೇ ಸಿದ್ದರಾಮಯ್ಯನವರ ಸರ್ಕಾರ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡುತ್ತೆ. ಖಾಸಗಿ ವಲಯದಲ್ಲಿ ಸಿ ಮತ್ತು ಡಿ ಗ್ರೂಪ್ ನೌಕರಿಯನ್ನು ಸಂಪೂರ್ಣವಾಗಿ ಕನ್ನಡಿಗರಿಗೆ ಕೊಡಬೇಕು, ಕನ್ನಡಿಗರಿಗೆ ಮೀಸಲಿಡಲಾಗತ್ತೆ ಅನ್ನೋ ಒಂದು ವಿಧೇಯಕವನ್ನು ನಾವು ಮಂಡನೆ ಮಾಡ್ತೀವಿ, ಸಚಿವ ಸಂಪುಟದಲ್ಲಿ ಈ ಬಗ್ಗೆ ತೀರ್ಮಾನ ಆಗಿದೆ ಅನ್ನೋ ಒಂದು ಮಾಹಿತಿ ಹೊರಬೀಳುತ್ತೆ. ನಿಜಕ್ಕೂ ಸಿದ್ದರಾಮಯ್ಯನವರ ಸರ್ಕಾರ ಅದೊಂದು ಐತಿಹಾಸಿಕ ನಿರ್ಧಾರವನ್ನು ಕೈಗೊಳ್ಳುತ್ತೆ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿದ ವಿಚಾರವನ್ನು ಯಾವ ಮಾಧ್ಯಮಗಳಲ್ಲೂ ಹೈಲೈಟ್ ಮಾಡೋದಿಲ್ಲ, ಯಾವ ಪ್ರಮುಖ ಪತ್ರಿಕೆಗಳಲ್ಲೂ ಫ್ರಂಟ್ ಪೇಜ್ನಲ್ಲಿ ಬರೋದಿಲ್ಲ. ಎಂತಹ ಐತಿಹಾಸಿಕ ನಿರ್ಧಾರ ಇದು. ಆದರೆ ಸಿದ್ದರಾಮಯ್ಯನವರ ಸರ್ಕಾರದ ಈ ನಿರ್ಧಾರದ ಬಗ್ಗೆ ಅಂತಹ ದೊಡ್ಡ ಮಟ್ಟದ ಸುದ್ದಿಯನ್ನೇ ಮಾಡೋದಿಲ್ಲ. ಎಲ್ಲೋ ಆಮೇಲೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತೋರಿಸ್ತಾರೆ, ಓ ಸಿದ್ದು ಸರ್ಕಾರ ಕನ್ನಡಿಗರಿಗೆ ಗಿಫ್ಟ್ ಕೊಡ್ತಾ ಇದೆ ಅಂತೆಲ್ಲ ಒಂದು ಸಣ್ಣದಾಗಿ ಸುದ್ದಿ ತೋರಿಸ್ಬಿಟ್ಟು ಸೈಲೆಂಟ್ ಆಗ್ತಾರೆ. ಆದರೆ ನಿನ್ನೆ ಸಾಯಂಕಾಲ ಸಿದ್ದರಾಮಯ್ಯನವರು ಈ ವಿಧೇಯಕವನ್ನು ತಕ್ಷಣಕ್ಕೆ ನಾವು ಮಂಡನೆಯನ್ನು ಮಾಡ್ತಾ ಇಲ್ಲ, ಇದರ ಬಗ್ಗೆ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚೆ ಮಾಡಿ ಆನಂತರ ಅದನ್ನು ಮಂಡಿಸ್ತೀವಿ ಅನ್ನೋ ಒಂದು ವಿಚಾರವನ್ನು ತಮ್ಮ ಎಕ್ಸ್ ಖಾತೆಯಲ್ಲಿ ತಿಳಿಸ್ತಾರೆ. ಅಲ್ಲಿಂದ ಶುರುವಾಗತ್ತೆ ಕೆಲ ಮಾಧ್ಯಮದವರ ಬೊಂಬಳ. ಓ, ಸಿದ್ದರಾಮಯ್ಯನವರ ಸರ್ಕಾರ ಕನ್ನಡಿಗರ ಮೀಸಲಾತಿಯಲ್ಲಿ ಸಿದ್ದು ಸರ್ಕಾರ ಯೂ ಟರ್ನ್ ಹೊಡಿತು, ಖಾಸಗಿ ಕಂಪನಿ ಸಂಸ್ಥೆಗಳಿಗೆ ಸಿದ್ದರಾಮಯ್ಯನವರ ಸರ್ಕಾರ ಬೆದರ್ತಾ, ಸರ್ಕಾರದ ಕೈ ಕಟ್ಟಿ ಹಾಕಿದ್ರ ಉದ್ಯಮಿಗಳು, ಕನ್ನಡಿಗರಿಗೆ ಕೈ ಕೊಡ್ತಾ ಸರ್ಕಾರ, ಕನ್ನಡಿಗರಿಗೆ ಮೀಸಲಾತಿ ನಿರ್ಧಾರಕ್ಕೆ ಸರ್ಕಾರದಿಂದಲೇ ತಡೆ, ಈ ರೀತಿ ಸುದ್ದಿಗಳು ಬಿತ್ತರವಾಗ್ಲಿಕ್ಕೆ ಶುರುವಾಗತ್ತೆ. ಆಯಿತು, ಸುದ್ದಿ ತೋರಿಸಿ. ಅದೇ ರೀತಿ ಸಿದ್ದರಾಮಯ್ಯನವರ ಸರ್ಕಾರ ಈ ವಿಧೇಯಕವನ್ನು ಮಂಡನೆ ಮಾಡ್ತೀವಿ ಅಂದಾಗ ನೀವು ಯಾಕೆ ಆ ಸುದ್ದಿಯನ್ನು ತೋರಿಸ್ಲಿಲ್ಲ, ಆ ಸುದ್ದಿಯನ್ನು ಯಾಕೆ ಹೈಲೈಟ್ ಮಾಡಲಿಲ್ಲ? ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು ಐತಿಹಾಸಿಕ ನಿರ್ಧಾರವನ್ನು ಕೈಗೊಂಡಿದೆ ಅಂತ ಯಾಕೆ ಜನಗಳಿಗೆ ತಿಳಿಸ್ತಿಲ್ಲ? ಸಿದ್ದರಾಮಯ್ಯನವರಿಗೆ ಒಳ್ಳೆಯ ಹೆಸರು ಬಂದ್ಬಿಡುತ್ತೆ ಅನ್ನೋದೇ ಅದಕ್ಕೆ ಕಾರಣವಾಗಿತ್ತಾ? ಯಾವಾಗ ಸಿದ್ದರಾಮಯ್ಯನವ್ರ ಸರ್ಕಾರ ಇದನ್ನು ಮರುಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು ತಕ್ಷಣ ಎಚ್ಚೆತ್ಕೊಂಡ್ಬಿಡ್ತಾರೆ. ಓ, ಸಿದ್ದರಾಮಯ್ಯನವರ ಸರ್ಕಾರ ಖಾಸಗಿ ಸಂಸ್ಥೆಗಳಿಗೆ ಎದುರುತ್ತಾ, ಸಿದ್ದರಾಮಯ್ಯನವ್ರ ಸರ್ಕಾರ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದೆಯಾ, ಬೆಳಗ್ಗೆ ಮೀಸಲಾತಿ ನಿರ್ಧಾರ ಮಾಡ್ತು, ಸಂಜೆ ಉಲ್ಟಾ ಹೊಡೆದ ಸರ್ಕಾರ, ಈ ರೀತಿ ಎಲ್ಲ ತೋರಿಸೋದಕ್ಕೆ ಶುರು ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನವರು ಇದನ್ನು ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿರಲಿಲ್ಲ. ನಾವು ಅಧಿಕಾರಕ್ಕೆ ಬಂದರೆ ಕನ್ನಡಿಗರಿಗೆ ಶೇಕಡ ನೂರರಷ್ಟು ಮೀಸಲಾತಿ ಕೊಡ್ತೀವಿ ಅಂತ ಅವರೇನು ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಜೊತೆಗೆ ವಿಪಕ್ಷಗಳು ಕೂಡ ಇದ್ರ ಬಗ್ಗೆ ಚರ್ಚೆ ಕೂಡ ಮಾಡಿರಲಿಲ್ಲ, ಇದ್ರ ಬಗ್ಗೆ ಅವ್ರಿಗೆ ಯೋಚನೆ ಕೂಡ ಇರಲಿಲ್ಲ. ಇದನ್ನು ಮಾಡ್ತೀವಿ ಅಂತ ಮುಂದೆ ಬಂದಿದ್ದೇ ಸಿದ್ದರಾಮಯ್ಯನವ್ರ ಸರ್ಕಾರ, ಇದನ್ನು ನಾವು ಜಾರಿಗೆ ತರ್ತೀವಿ ಅಂತ ಘೋಷಣೆ ಮಾಡಿದೆ ಸಿದ್ದರಾಮಯ್ಯನವರ ಸರ್ಕಾರ. ಯಾರ ಒತ್ತಡಕ್ಕೂ ಮಣಿದಿರಲಿಲ್ಲ, ಅವರಾಗಿದ್ದವರೇ ನಾವು ಇದನ್ನು ಜಾರಿಗೆ ತರ್ತೀವಿ ಅಂದರೆ ಹೊರತು ಯಾವ ಮಾಧ್ಯಮದವರಾಗಲಿ ಅಥವಾ ರಾಜಕೀಯ ನಾಯಕರಾಗಲಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡವನ್ನು ತಂದಿರಲಿಲ್ಲ. ಅವರೇ ಸ್ವತಃ ನಾವು ಕನ್ನಡಿಗರಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮೊನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ವಿಧೇಯಕವನ್ನು ಮಂಡಿಸ್ತೀವಿ ಅಂತ ಹೇಳುತ್ತೆ ಹೊರತು ಯಾವ ಒತ್ತಡಕ್ಕೂ ಅಥವಾ ಎದುರ್ಕೊಂಡು ಅವರು ಈ ವಿಧೇಯಕವನ್ನು ತರ್ತೀನಿ ಅಂತ ಹೇಳಿರಲಿಲ್ಲ. ಅವರೇ ಸ್ವಇಚ್ಛೆಯಿಂದ ಕನ್ನಡಿಗರಿಗೆ ನಾವು ಒಂದು ಒಳ್ಳೇದು ಮಾಡಬೇಕು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಆದರೆ ಮಾಧ್ಯಮದವರು, ಕೆಲ ಮಾಧ್ಯಮದವರು ಏನೋ ಸಿದ್ದರಾಮಯ್ಯ ಮಾಡಬಾರ್ದು ಅನ್ಯಾಯ ಮಾಡಿಬಿಡ್ತಾ ಇದ್ದಾರೆ ಕನ್ನಡಿಗರಿಗೆ, ಕೊಟ್ಟ ಮಾತನ್ನು ತಪ್ಪಿಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಸುದ್ದಿಯನ್ನು ತೋರಿಸ್ತಾ ಇದ್ದಾರಲ್ಲ, ಇದು ಯಾವ ಸೀಮೆ ನ್ಯಾಯಸ್ವಾಮಿ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯನವರೇ ನೀವು ಕನ್ನಡಿಗರಿಗೆ ಮೀಸಲಾತಿ ಕೊಡಿ ಅಂತ ಏನು ಕೇಳಿರಲಿಲ್ಲ. ಸಿದ್ದರಾಮಯ್ಯನವರೇ ಸ್ವಇಚ್ಛೆಯಿಂದ ನಾನು ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡ್ತೀನಿ ಅಂದ್ಕೊಂಡು ಅನೌನ್ಸ್ ಮಾಡಿದ್ರೆ, ಆನಂತರ ಅದನ್ನು ನಾನು ಮರುಪರಿಶೀಲನೆ ಮಾಡಿ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚೆ ಮಾಡಿ ಆನಂತರ ಈ ವಿಧೇಯಕವನ್ನು ಮಂಡನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯ ಏನೋ ಮಾತು ತಪ್ಪಿಡಿದರೆ, ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ ಜನಗಳು ಬೇಸರವಾಗಬೇಕು, ಅಸಮಾಧಾನಗೊಳ್ಬೇಕು ಅನ್ನೋ ರೀತಿಯಲ್ಲಿ ಈ ಸುದ್ದಿಯನ್ನು ಬಿಂಬಿಸ್ತಾ ಇದ್ದಾರಲ್ಲ, ನಿಜಕ್ಕೂ ಇವು ಮಾಡ್ತಿರೋ ಸರಿನಾ ಅಂತ ಜನರೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದರೆ ನೀವೇನು ಆಸಕ್ತಿ ವಹಿಸಿ ಈ ವಿಧೇಯಕವನ್ನು ತನ್ನಿ ಅಂತ ನೀವೇ ಹೇಳಿರಲಿಲ್ಲಪ್ಪ, ಸಿದ್ದರಾಮಯ್ಯನವರೇ ತರ್ತೀನಿ ಅಂತ ಹೇಳಿದ್ರು. ಆನಂತರ ಏನೋ ಸಮಸ್ಯೆ ಆಗಿದೆ, ಅದನ್ನು ಮರುಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದರೆ ಮುಂದಕ್ಕೆ ಅವ್ರು ತರ್ತಾರೆ ಬಿಡಿ, ಅಷ್ಟಕ್ಕೆ ಯಾಕೆ ನೀವು ಇಷ್ಟೊಂದು ಮಾತನಾಡ್ತಾ ಇದ್ದೀರಾ? ಏನೋ ಸಿದ್ದರಾಮಯ್ಯ ಮಾಡಬಾರ್ದು ಮಾಡಿಬಿಟ್ಟಿದ್ದಾರೆ, ಕೊಟ್ಟು ಮಾತನ್ನು ತಪ್ಪಿಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಯಾಕೆ ಮಾತಾಡ್ತಾ ಇದ್ದೀರಾ? ಅವರೇ ಅದನ್ನು ಹೇಳಿದ್ದಾರೆ, ಮುಂದೆ ಮಾಡ್ತೀನಿ ಅಂತ ಮಾಡ್ತಾರೆ ಬಿಡಿ ಅಂತೇಳಿ ಸಾರ್ವಜನಿಕ ವಲಯದಲ್ಲೇ ಯಾರ್ಯಾರು ಸಿದ್ದು ಸರ್ಕಾರ ಏನೋ ಅನ್ಯಾಯ ಮಾಡಿಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ರು ಅವರೆಲ್ಲರಿಗೂ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಮುಖಭಂಗ ಮಾಡಬೇಕು ಅಂತ ಹೋಗಿ ಅವರುಗಳೇ ಮುಜುಗರವನ್ನು ಅನುಭವಿಸುವಂತಾಗಿದೆ.